ಹೇಳ್ರಿ ಹಾವೇರಿಗೆ ಹೋಗ್ತಾ ಇದ್ದೀನಿ ಅಲ್ಲಿ ಒಂದು ಕನಕ ಭವನ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಉದ್ಘಾಟನೆ ಮಾಡಬೇಕು ನಮ್ಮ ಹಾವೇರಿ ಎಮ್ ಎಲ್ ಎ ಶಿವಣ್ಣನ ಕಾನ್ಸ್ಟಿಟ್ಯೂನ್ಸಿ ನೋಡಿ ಹಾವೇರಿ ಕೆರೆ ಸಂಬಂಧಪಟ್ಟು ಕೆರೆವಾಗಿನ

ವಿಜೇಂದ್ರ ರಾಜೀನಾಮೆ ಕೊಡುವಂದ್ರೆ ಕೊಟ್ಬಿಡೋಕ್ಕಾಗತ್ತೀನಿ ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಿ ಕೊಟ್ಬಿಡ್ತಾರ ನಾಳೆ ಆರ್ಗ್ಯುಮೆಂಟ್ ನಡೀತದೆ ನಾಳೆ ಆರ್ಗ್ಯುಮೆಂಟ್ ಆಗಲಿ ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತಿದ್ದ ನನ್ನ ಪ್ರಕಾರ ನಾವು ಏನು ಮಾಡಿಲ್ವಲ್ಲ ನಾಳೆ ರಾಜ್ಯಪಾಲರಿಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಎಮ್ ಎಲ್ ಸಿಗಳು ಸಂಸದರು ಎಲ್ಲರೂ ಕೂಡ ಭೇಟಿ ಮಾಡಿ ಕುಮಾರಸ್ವಾಮಿ ಮೇಲಿರ್ತಕ್ಕಂಥ ಸ್ಯಾಂಕ್ಷನ್ ಕೇಳಿದಾರಲ್ಲ ಅದನ್ನು ಒತ್ತಾಯ ಮಾಡ್ತಾರೆ ವಿರಾಣಿ ಮೇಲೆ ಕೇಳಿರ್ತಕ್ಕಂಥದ್ದು ಜೊಲ್ಲೆ ಮೇಲೆ ಕೇಳಿತಕ್ಕ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೇಳಿತಕ್ಕಂಥದ್ದು ಅವುಗಳು ಭಾಳ ದಿನಗಳಿಂದ ಪೆಂಡಿಂಗ್ ಇದ್ದಾವೆ ಅದನ್ನು ಕ್ಯಾಬಿನೆಟ್ ಸರ್ಕಾರ ಅದಕ್ಕೆ ಎಂಥದ್ದು ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳ್ತದೆ ಬಿಕಾಸ್ ಅವುಗಳೆಲ್ಲ ಕೇಸ್ಗಳಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕೋಕ್ಕೆ ಪೆಂಡಿಂಗ್ ಇದ್ದಾವೆ ನಮ್ಮ ಕೇಸಲ್ಲಿ ವಿಚಾರಣೆ ಆಗಿಲ್ಲ ಯಾವುದೇ ರಿಪೋರ್ಟ್ ಇಲ್ಲ ಎಚ್ ಡಿ ಕುಮಾರಸ್ವಾಮಿ ಕೇಸ್ನಲ್ಲಿ ವಿಚಾರಣೆಯಾಗಿ ಚಾರ್ಜ್ ಶೀಟ್ ಹಾಕಬೇಕು ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಸಿದ್ದರಾಮಯ್ಯ ಹೈಕಮಾಂಡ್ನವರು ನನ್ನ ಮಿಲಟ್ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಇಬ್ಬರು ಸೇರ್ಕಂಡು ಇಬ್ಬರು ಸೇರ್ಕೊಂಡು ನಮ್ಮ ಸರ್ಕಾರನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ನೋಡಪ್ಪ ಮಾದಾಯಿ ನಾವು ರೆಡಿ ಇದ್ದೀವಿ ನಾವು ಪ್ರಾರಂಭ ಮಾಡೋಕ್ಕೆ ರೆಡಿ ಇದ್ದೀವಿ ನೀವು ಇವ್ರಿಗೆ ಕೇಳಬೇಕಾದಂಥ ಜೋಶಿ ಕೇಳಬೇಕಾದ ಪ್ರಶ್ನೆ ಅಲ್ಲಿ ಕೇಳಿದ್ರೆ ಜೋಶಿಯವರು ಕೇಂದ್ರ ಸರ್ಕಾರದಿಂದ ಪರಿಸರ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಿದ್ರೆ ಇಮಿಡಿಯೇಟಾಗಿ ಮಾಡ್ತೀವಿ ಹಣಕಾಸು ಆಯೋಗಕ್ಕೆ ಹಣಕಾಸಿನ ಆಯೋಗ ಬೇರೆ ಆರ್ಟಿಕಲ್ ಟೂ ಏಯ್ಟಿ ಪ್ರಕಾರ ಹಣಕಾಸಿನ ಆಯೋಗ ಐದು ವರ್ಷಕ್ಕೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ದೇಶದಲ್ಲಿ ತೆರಿಗೆ ಆಯ್ತದಲ್ಲ ತೆರಿಗೆ ಅದನ್ನು ಯಾವ ಪ್ರಮಾಣದಲ್ಲಿ ಹಂಚಿಕೆ ಅಂತೇಳಿ ಶಿಫಾರಸು ಮಾಡ್ತಾರೆ ಅದರ ಪ್ರಕಾರ ಕೇಂದ್ರ ಸರ್ಕಾರ ನಡ್ಕಬೇಕು ನಿನ್ನೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅವ್ರು ಬಂದಿದ್ದರು ಅವ್ರಿಗೆ ನಾನು ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಅವರು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನ ಚೇರ್ಮೆನ್ ಅರವಿಂದ ಪನಗೇರಿಯ ಅವರೆಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀವಿ ಚರ್ಚೆ ಮಾಡಿದ್ದೀವಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ ನಮ್ಮ ಇದನ್ನೇನು ನಮ್ಮ ನಿಲುವೇನು ಅಂತಕ್ಕಂಥದ್ದು ಕೂಡ ಹೇಳಿದ್ದೀವಿ ಯಾಕಂದರೆ ನಾವು ಪ್ರತಿಭಟನೆ ಮಾಡಿದ್ದು ಡೆಲ್ಲಿಗೆ ಹೋಗಿ ಹದಿನೈದನೇ ಹಣಕಾಸು ಇಲ್ಲಿ ಅನ್ಯಾಯ ಆಗಿದೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಅಂತ ಹೇಳಿದ್ರು ಶಿಫಾರಸು ಮಾಡಿದ್ದು ಹದಿನೈದನೇ ಹಣಕಾಸು ಅದು ಕೊಟ್ಟಿಲ್ಲ ಮತ್ತು ನಮಗೆ ನಾಲ್ಕು ಪಾಯಿಂಟ್ ಏಳು ಹದಿಮೂರರಿಂದ ಏಳು ಒಂದು ಮೂರು ಅಲ್ಲಿಂದ ಆರು ಅಲ್ಲ ಮೂರು ಪಾಯಿಂಟ್ ಮೂರು ಆರು ಆರು ಮೂರು ಪಾಯಿಂಟ್ ಆರು ನಾಲ್ಕು ಏಳು ಕಡಿಮೆ ಆಗುತ್ತಿದೆ ಸುಮಾರು ಒಂದು ಪಾಯಿಂಟ್ ಆರು ಆರು ಪರ್ಸೆಂಟೇಜು ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದಂತ ಬರಲಿಲ್ಲ ಅದರಿಂದ ಒಟ್ಟಾರೆಯಾಗಿ ನಮಗೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ಐದು ವರ್ಷದಲ್ಲಿ ನಷ್ಟ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗ ಅದನ್ನು ಸರ್ಪಡಿಸಿ ಅಂತೇಳಿ ನಾವೆಲ್ಲ ಹದಿನಾರನೇ ಹಣಕಾಸಿನ ಆಯೋಗದ ಚೇರ್ಮನ್ಗೆ ಮತ್ತು ಸದಸ್ಯರಿಗೆ ಮನವಿಯನ್ನು ಮಾಡಿದ್ದೇವೆ ಸುಟ್ಟು ಉಂಚಿತವಾಗಿ ಇದನ್ನು ಅಲ್ಲಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಅವ್ರು ವರದಿ ಕೊಟ್ಟು ನಾವು ವಿಶ್ವಾಸ ಇದೆ ಇದ್ರ ಮೇಲೆ ಆಯೋಗದ ಮೇಲೆ ವಿಶ್ವಾಸ ಇದೆ ನಮ್ಮ ಹದಿನಾಲ್ಕು ಹದಿನೈದನೇ ಹಣಕಾಸಿನ ಆಗಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ ಬಿಜೆಪಿಯವರು ಕೊಡ್ತಿದ್ದಾರೆ ಆಪರೇಷನ್ ಮಾಡ್ತಿದ್ದ ಗಣಿಗ ಅಲ್ಲ ಗಣಿಗ ಅವ್ರ ಊರ ಹೆಸರು ಗಣಿಗ ಅವರು ಹೇಳಿದ್ದಾರೆ ಅವ್ರು ನನ್ನ ಜೊತೇಲಿ ಕೂಡ ನಿಜ ಅಂತ ಹೇಳಿದಾರಪ್ಪ ಕೇಳಿರೋದು ನಿಜ ಅಂತ ಸೋ ಅದು ಪ್ರಯತ್ನ ಮಾಡಲೇ ಇದ್ದಾರೆ ಯಾಕಂದರೆ ಆಪ್ರೇಷನ್ ಕಮಲ ಅನ್ನೋದಕ್ಕೆ ಬಿ ಜೆ ಪಿ ಇದ್ದವ್ರು ಇರಲ್ಲ ಅವ್ರಿಗೂ ಜನಗಳ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬಂದು ಗೊತ್ತೇ ಇಲ್ಲ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರೋದು ಎರಡು ಸಾವಿರದ ಎಂಟು ಇರ್ಬೋದು ಎರಡು ಸಾವಿರದ ಹತ್ತೊಂಬತ್ತಿರ್ಬೋದು ಯಾವಾಗಲೂ ಕೂಡ ಆಪ್ರೇಷನ್ ಕಮಲ ಮಾಡೋದು ಕರ್ಬೇಕು ಯಾವಾಗ ಅವ್ರಿಗೆ ಮೆಜಾರಿಟಿ ಬಂದಿತ್ತು ಹಿಂಭಾಗಿಲಿನ ಎಲ್ಲ ಹಿಂಭಾಗಲಿಂದ ಬಂದಿತ್ತು ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ ಆದರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ ಇಟ್ಸ್ ನಾಟ್ ದಟ್ ಈಸಿ ಯಾಕಂತಂದರೆ ಸುಮಾರು ಅರುವತ್ತು ಜನರಷ್ಟು ರಾಜೀನಾಮೆ ಕೊಡಿಸ್ಬೇಕು ಇಟ್ ಇಸ್ ನಾಟ್ ದಟ್ ಈಸಿ ಸರ್ ನಮ್ಮ ಎಮ್ ಎಲ್ ಯಾರು ಕೂಡ ದುಡ್ಡು ರಾಶೆಗೆ ಬಲಿಯಾಗಲ್ಲ ಸರ್ ಸರ ಮೂಢಿ ಸರ ಮೂಢಾ ಮಾಜಿ ಆಯತ್ತರನ್ನ ಕಾವೇರಿ ಆ ಕಾವೇರಿ ಕೆ ಈಗ ಕುಲ ಸಚಿವರಾಗಿ ನೇಮಕ ಮಾಡಿದ್ದಾರೆ ಅವ್ರ ಮೇಲೆ ಆರೋಪ ಇದೆ ಸರ್ ಈಗ ಆಲ್ರೆಡಿ ದಿನೇಶ್ ಕುಮಾರ್ ಅವರು ಆಯ್ತು ಮೂಢ ಮಾಜಿ ಹಾವೇರಿ ಯೂನಿವರ್ಸಿಟಿ ರಿಜಿಸ್ಟರ್ ಮಾಡಿದ್ದಾರೆ ಅವ್ರ ಮೇಲೆ ಆರೋಪ ಇದೆ ಸರ್ ಟ್ರಾನ್ಸ್ಫರ್ ಮಾಡಿದ್ದಾರೆ

ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ವಿ ಅಲ್ಲಿ ಇರಬಾರದು ಬೆಂಗಳೂರು ಜೈಲಿನಲ್ಲಿ ಪರಪ್ನಗರದ ಜೈಲಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಲ್ಲಿ ನಾವು ಕೂಡಲೇ ಗೊತ್ತಾದ ತಕ್ಷಣ ಗೊತ್ತಾಗ್ತೇನೆ ಆಕ್ಷನ್ ಅಗನೇಸ್ಟ್ ದಿ ಎರಡು ಪೀಪಲ್ ಆ್ಯಂಡ್ ಆಲ್ಸೋ ಡಿ ಜಿ ಪಿಗೆ ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ